ಇನ್ನೂ ಕೋಲ್ಡ್ ಎಲ್ಲ ಕಡಿಮೆ ಆಗಿಲ್ಲ, ಇನ್ನೂ ಗಂಟ್ಲು ನೋವು ಹಾಗೆ ಇದೆ. ಹಾಗೆ ಏನೋ ಕಳ್ಕೊಂಡಂಗಿರುತ್ತೆ. ಯಾಕಂದರೆ ಮೂರು ಟೊಮ್ಯಾಟೊವನ್ನು ತೊಗೊಂಡಿದ್ದೀನಿ, ಹಾಗೆ ಒಂದು ಈರುಳ್ಳಿಯನ್ನು ಕೂಡ ತೊಗೊಂಡಿದ್ದೀನಿ. ಹಾಗಾಗಿ ಖಾರ ಒಂದು ಸ್ವಲ್ಪ ಹೊರಗಡೆನೂ ಕೂಡ ಬಂತು. ಅದನ್ನು ರಫ್ಗಿಟ್ಟು ಸ್ವಲ್ಪ ಟೈಮಿಂಗ್ಸ್ ರಂಗು ಕೆಲಸ ನಡೆಯುವಾಗಲೇ ನಾನು ಮಾಡಿಸ್ಕೊಬೇಕಿತ್ತು. ಆ ಟೈಮಲ್ಲೇ ನೋಡಿ ಈ ರೀತಿ ಸಣ್ಣ ಹೇಳಿ ತಟ್ಟೆಗೆ ಅನ್ನ ಸಾಂಬಾರನ್ನು ಬಡಿಸ್ಕೊಳ್ತಿದ್ದೀನಿ.
ಚಿನ್ನಿ ಚೆನ್ನಾಗಿ ಕಾಣಿಸ್ತೆ ಚಿನ್ನಿ, ಎಲ್ಲಿ? ಹ್ಞೂ ಬಿಸಾಕ ಚಿನ್ನಿ. ಅಮ್ಮ ಅಮ್ಮ ಕೈಯಲ್ಲಿ ಓ ಅಮ್ಮ ಮೀಸೆ ಬಂದೈತಲ್ಲ ನಿಂಗೆ.
ಹಲೋ ಹಾಯ್, welcome back. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಇವತ್ತಿನ ವ್ಲಾಗನ್ನು ಮಾರ್ನಿಂಗಿಂದ ಶುರು ಮಾಡ್ತಿದ್ದೀನಿ. ಸೊ ಇವತ್ತು ಟಿಫನ್ಗೆ ನಾನು ಅನ್ನ ಸಾಂಬಾರನ್ನು ಮಾಡ್ತಿದ್ದೀನಿ. Because of ಆಯುಷ್ಗೆ ಇವತ್ತು ಸೊ ಮೊಹರಂ ಇರೋದಕ್ಕೆ ಗೌರ್ಮೆಂಟ್ ಹಾಲಿಡೇ ಇದೆ. ಸೊ ಆಯುಷ್ಗೆ ರಜೆ ಇದೆ. ಆದರೂ ಕೂಡ ಆಯುಷ್ ಸ್ಕೂಲ್ಗೆ ಹೋಗ್ತಿದ್ದಾನೆ, ಯಾಕಂದರೆ ಸ್ಪೋರ್ಟ್ಸ್ ಮಕ್ಕಳಿಗೆ ಬರಲಿಕ್ಕೆ ಹೇಳಿದಾರಂತೆ, ಹಾಫ್ ಡೇ ಸ್ಕೂಲ್ ಇದೆಯಂತೆ. ಬಟ್ ಆಯುಷು ಲಂಚ್ ಬಾಕ್ಸ್ನ ಕ್ಯಾರಿ ಮಾಡ್ತಿಲ್ಲ, ಹಾಗಾಗಿ ಅನ್ನ ಸಾಂಬಾರನ್ನೇ ಮಾಡ್ತಿದ್ದೀನಿ. ಮೊನ್ನೆ ಅಲಸಂದಿ ಕಾಯಿನ ತಂದಿದ್ವಲ್ವ, ಸೊ ಅಲಸಂದಿ ಕಾಯಿನ ಬಿಡಿಸಿ ಇಟ್ಟಿದ್ದೀನಿ. ಅಲಸಂದಿ ಕಾಳನ್ನು ಹಾಕಿ, ಆಲೂಗಡ್ಡೆ ಬದನೆಕಾಯಿನ ಹಾಕಿ, ಜೊತೆಗೆ ಹುಳಿ ಇಟ್ಟು ಇವತ್ತು ಸಾಂಬಾರನ್ನು ಮಾಡ್ತಿದ್ದೀನಿ. ಇನ್ನೂ ಕೋಲ್ಡ್ ಎಲ್ಲ ಕಡಿಮೆ ಆಗಿಲ್ಲ, ಇನ್ನೂ ಗಂಟ್ಲು ನೋವು ಹಾಗೆ ಇದೆ. ಹಾಗಾಗಿ ಇವತ್ತು ಕೂಡ ಹಾಲಿಗೆ ಅರಿಶಿನ ಮತ್ತು ಶುಂಠಿಯನ್ನು ಹಾಕಿ ಕಾಯಿಸ್ಕೊಳ್ತಿದ್ದೀನಿ. ಹಾಗೆ ಇನ್ನೊಂದು ಕಡೆ ನಾನು ಡಿಟಾಕ್ಸ್ ಡ್ರಿಂಕನ್ನು ಕೂಡ ಮಾಡ್ಕೊಳ್ತಿದ್ದೀನಿ, ಶುಂಠಿ ಮತ್ತು ಚಕ್ಕೆಯನ್ನು ಹಾಕಿ. ಡಿಟಾಕ್ಸ್ ಡ್ರಿಂಕ್ ಕುಡಿಲಿಲ್ಲ ಅಂದರೆ ನನಗೆ ಡೇ ಫುಲ್ಲು ಎನರ್ಜೆಟಿಕ್ ಆಗಿ ಕೆಲಸ ಮಾಡಲಿಕ್ಕೇ ಆಗೋದಿಲ್ಲ, ಒಂಥರ ಏನೋ ಕಳ್ಕೊಂಡಂಗಿರುತ್ತೆ, ಯಾಕಂದರೆ ರೂಢಿಯಾಗಿದೆ ಅಲ್ವಾ, ಹಾಗಾಗಿ. ಸೊ ಹಾಲು ಕುಡ್ದಿದ್ದು ಒಂದು ಹಾಫ್ ಆನ್ ಅವರ್ ಬಿಟ್ಟು ನಂತರ ಡಿಟಾಕ್ಸ್ ಡ್ರಿಂಕನ್ನು ಕುಡಿತೀನಿ. ನಂತರ ಇಲ್ಲಿ ನೋಡಿ ಅಲಸಂದಿ ಕಾಳನ್ನೆಲ್ಲ ಬಿಡಿಸಿ ಇಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ ಅಲಸಂದಿ ಕಾಳು, ಒಂದು ಕೂಡ ವೇಸ್ಟ್ ಆಗಿಲ್ಲ ಗೊತ್ತಾ, ಎಲ್ಲ ಕಾಯಿನೂ ಕೂಡ ತುಂಬಾ ಚೆನ್ನಾಗಿತ್ತು. ಹಾಗೆ ಇವತ್ತು ನಾನು ಪಾತ್ರೆಯಲ್ಲಿ ಸಾಂಬಾರನ್ನು ಮಾಡ್ತಿದ್ದೀನಿ. ಪಾತ್ರೆಗೆ ನೀರನ್ನು ಹಾಕಿ ಬಿಸಿ ಆಗಲಿಕ್ಕೆ ಇಟ್ಟಿದ್ದೀನಿ. ನೀರು ಬಿಸಿ ಆಗಿದೆ. ಬೇಯಲಿಕ್ಕೆ ಈಗ ಬಿಡಿಸಿಟ್ಕೊಂಡಿದ್ವಲ್ವ, ಆ ಕಾಳನ್ನು ಹಾಕೊಳ್ಳೋಣ. ಅದ್ರ ಜೊತೆಗೆ ನಾನು ಮೂರು ಟೊಮ್ಯಾಟೊವನ್ನು ತೊಗೊಂಡಿದ್ದೀನಿ, ಹಾಗೆ ಒಂದು ಈರುಳ್ಳಿಯನ್ನು ಕೂಡ ತೊಗೊಂಡಿದ್ದೀನಿ. ನಾವು ಮಾಡ್ತಿರೋದು ಹುಳಿ ಸಾಂಬಾರು ಆಗಿರೋದ್ರಿಂದ ಟೊಮ್ಯಾಟೊ ಒಂದು ಹೆಚ್ಚಿಗೆನೆ ಹಾಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ ಸಾಂಬಾರಿನ ಟೇಸ್ಟು. ಫಸ್ಟು ಈ ಕಾಳನ್ನು, ಅಲಸಂದಿ ಕಾಳನ್ನು ಹಾಕ್ಕೊಳ್ತಿದ್ದೀನಿ.
ಸೊ ಸ್ವಲ್ಪ ಹುಳಿ ಟೊಮೊಟೊ ಅನಿಸುತ್ತೆ ಇದು, ಗುಂಡು ಟೊಮೊಟೊ. ಸೊ ಹುಳಿ ಇದೆ ಅನಿಸುತ್ತೆ. ಟೊಮೊಟೊ ಮೂರು ಹಾಕ್ಕೊಂಡ್ರು ತುಂಬಾ ಚೆನ್ನಾಗಿರುತ್ತೆ. ಹುಳಿ ಸಾಂಬಾರು ಅಂತ ಹೇಳೋದ್ನಲ್ವ, ಟೊಮೊಟೊ ಸ್ವಲ್ಪ ಜಾಸ್ತಿ ಹಾಕಿದ್ರು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ ಈ ಸಾಂಬಾರು. ಸೊ ಹಾಗಾಗಿ ಮನೆಯಲ್ಲಿ ಟೊಮೊಟೊ ಬೇರೆ ಜಾಸ್ತಿ ಇತ್ತು, ಅಕ್ಕನ ಮನೆಯಿಂದ ಒಂದಷ್ಟು ತಂದಿದ್ದೆ ಅಲ್ವಾ. ಸೊ ಹಾಗೆ ಮನೇಲೂ ಕೂಡ ಒಂದು ಅರ್ಧ ಕೆ ಜಿ ಆದಷ್ಟು ಟೊಮೊಟೊ ಇತ್ತು. ಕಾಳಿನ ಜೊತೆ ಈರುಳ್ಳಿ ಮತ್ತು ಟೊಮೆಟೊವನ್ನು ಹಾಕಿ ಬೇಯಿಸ್ಕೊಳ್ಳೋಣ.
ಹಾಗೆ ಅರಿಶಿನ ಮತ್ತು ಶುಂಠಿ ಹಾಕಿ ಹಾಲು ಕಾಯಿಸ್ಕೊಂಡಿದ್ನಲ್ವ, ಸೊ ಕಾದಿದೆ. ಈಗ ಒಂದು ಸ್ವಲ್ಪ ಸ್ಟ್ರಾಂಗಾಗಿ ಕಾಫಿ ಮಾಡ್ಕೊಳ್ತಿದ್ದೀನಿ. ಒಂದು ಸ್ವಲ್ಪ ಕಾಫಿ ಪೌಡರ್ ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ತೀನಿ. ಸ್ಟ್ರಾಂಗ್ ಕಾಫಿಗೆ ಕಾಫಿ ಪೌಡರ್ ಸ್ವಲ್ಪ ಜಾಸ್ತಿನೇ ಇರಬೇಕು. ಸೊ ಸ್ಟ್ರಾಂಗ್ ಕಾಫಿ ಅಂತೂ ರೆಡಿಯಾಗಿದೆ.
ಕೋಲ್ಡ್ ಆಗಿರೋದ್ರಿಂದ ತ್ರೀ ಫೋರ್ ಡೇಸಿಂದ ನಾನು ಕಾಫಿ ಕುಡಿತಿದ್ದೀನಲ್ವ, ಸೊ ಈಗ ಕಾಫಿಗೇ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ನಾನು ಕಾಫಿನ ಮಾಡ್ಕೊಂಡು ಕುಡಿತಿದ್ದೀನಿ. ಹಾಗೆ ಅಲಸಂದೆ ಕಾಳಿನ ಜೊತೆ ಇವತ್ತು ಆಲೂಗಡ್ಡೆ ಮತ್ತು ಬದನೆಕಾಯಿಯನ್ನು ಕೂಡ ಸೇರಿಸ್ಕೊಳ್ತಿದ್ದೀನಿ. ಬದನೆಕಾಯಿ ಹಾಕೋದ್ರಿಂದ ಹುಳಿ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ.
ಸೊ ಬೆಂದಿರುವಂತಹ ಟೊಮೊಟೊ ಮೂರು, ಹಾಗೆ ಈರುಳ್ಳಿ, ಸ್ವಲ್ಪ ಕಾಳನ್ನು ಸಹ ನಾನು ರುಬ್ಕೊಳ್ಳಿಕ್ಕೆ ಹಾಕ್ಕೊಳ್ತಿದ್ದೀನಿ. ಸೊ ರುಬ್ಕೊಳ್ಳಿಕ್ಕೆ ಕಾಳನ್ನು ಹಾಕೋದ್ರಿಂದ ಸಾಂಬಾರು ಸ್ವಲ್ಪ ಗಟ್ಟಿ ಬರುತ್ತೆ, ನಂತರ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಮತ್ತು ಆಲೂಗಡ್ಡೆ ಬದನೆಕಾಯಿನೂ ಕೂಡ ಸೇರಿಸ್ಕೊಂಬಿಡೋಣ. ಆಯ್ತು, ಬೇಯ್ತಿರ್ಲಿ. ಅಷ್ಟರಲ್ಲಿ ನಾವು ಇದನ್ನು ಮಿಕ್ಸಿ ಜಾರಲ್ಲೇ ಹಾಕಿ ರುಬ್ಕೊಂಡು ಬರೋಣ. ಟೊಮೊಟೊ, ಈರುಳ್ಳಿ ಮತ್ತು ಸ್ವಲ್ಪ ಕಾಳನ್ನು ಸಹ ತಗೊಂಡಿದ್ದೀನಲ್ವ, ಇದ್ರ ಜೊತೆಗೆ ನಾನು ಅರಿಶಿನ, ಸಾಂಬಾರು ಪುಡಿಯನ್ನು ಹಾಕ್ತಿದ್ದೀನಿ. ಸಾರಿನ ಪುಡಿ, ಖಾರಕ್ಕೆ ಟೇಸ್ಟ್ಗೆ ಎಲ್ಲನೂ ಕೂಡ ಸಾಂಬಾರು ಪುಡಿನೇ ಇದಕ್ಕೆ ಹಾಕಬೇಕು. ಸೊ ಹುಳಿ ಸಾಂಬಾರಿಗೆ ಸಾಂಬಾರು ಪುಡಿ ಹಾಕ್ಕೊಳ್ತಿದ್ದೀನಿ. ಹಾಗೆ ಲೈಟಾಗಿ ಖಾರ ಇರುತ್ತೆ, ಹಾಗಾಗಿ ಒಂಚೂರು ನಾನು ಖಾರದ ಪುಡಿಯನ್ನು ಹಾಕ್ಕೊಳ್ತಿದ್ದೀನಿ. ಸೊ ಖಾರದ ಪುಡಿ ಹಾಕ್ಕೊಳ್ಳೋದ್ರಿಂದ ಸ್ವಲ್ಪ ಸ್ಪೈಸಿನೂ ಇರುತ್ತೆ ಮತ್ತು ಕಲರ್ ಕೂಡ ಒಂದು ಸ್ವಲ್ಪ ಚೆಂದ ಇರುತ್ತೆ. ಸೊ ಹುಣಸೆಹಣ್ಣು ಹಾಕೋದು ಬೇಡ ಅಂತ ಯೋಚನೆ ಮಾಡ್ತಿದ್ದೀನಿ, ಯಾಕಂದರೆ ಆಲ್ರೆಡಿ ಮೂರು ಹುಳಿ ಟೊಮೊಟೊ ಹಾಕಿದ್ದೀನಲ್ವಾ. ಸೊ ಹಾಗಾಗಿ ಆ ಟೊಮೊಟೊ ಹುಳಿ ಇದೆಯೋ ಏನೋ ಗೊತ್ತಿಲ್ಲ, ನಾನು ಕೂಡ ಇವತ್ತೇ ಮಾಡ್ತಿರೋದು. ಹೇಗಾದರೂ ಆಗಲಿ ಅಂತ ಒಂಚೂರು ಹುಣಸೆಹಣ್ಣನ್ನು ಹಾಕ್ಕೊಳ್ತಿದ್ದೀನಿ ನಾನು. ಜಾಸ್ತಿ ಏನಿಲ್ಲ, ಒಂದು ಸ್ವಲ್ಪ ಹುಣಸೆಹಣ್ಣನ್ನು ಹಾಕ್ಕೊಳ್ತಿದ್ದೀನಿ. ನಾನು ಹಾಕ್ಕೊಳ್ಳೋದಿಲ್ಲ, ನಂಗೆ ಆ ಫ್ಲೇವರ್ ಇಷ್ಟ ಆಗೋದಿಲ್ಲ ಕೊತ್ತಂಬರಿ ಸೊಪ್ಪು ಹುಳಿ ಸಾರಿಗೆ. ಸೊ ಹಾಗಾಗಿ ನಾನು ಸ್ಕಿಪ್ ಮಾಡ್ತಿದ್ದೀನಿ. ಇಷ್ಟನ್ನು ನಾವು ರುಬ್ಕೊಂಡು ಸಾಂಬಾರ್ಗೆ ಹಾಕಿ ಕುದಿಸಿದ್ರೆ ಹುಳಿ ಸಾಂಬಾರು ರೆಡಿ ಆಗುತ್ತೆ.
ನಮ್ಮನೇಲಿರೋದು ಪುಟ್ಟು ಜಾರು. ಅದಕ್ಕೆ ಟೊಮ್ಯಾಟೊ, ಈರುಳ್ಳಿ ಮತ್ತು ಕಾಳನ್ನು ಹಾಕಿ ರುಬ್ಬುವಾಗ ಸ್ವಲ್ಪ ಹೊರಗಡೆ ಎಲ್ಲ ಬಂತು. ಸೊ ಮಿಕ್ಸಿ ಎಲ್ಲ ಹಾಳಾಗಿದೆ ನೋಡಿ. ಆದರೂ ಕೂಡ ನಾನು ಈಗ ತೊಳಿತಿದ್ದೀನಲ್ವ ಬಟ್ಟೆನೂ ಕೂಡ ಜಾರ್ಗೆ ಕವರ್ ಮಾಡಿ ರುಬ್ಕೊಳ್ತಿದ್ದೆ, ಆದರೂ ಕೂಡ ಹೊರಗಡೆ ಚೆಲ್ತು. ಜಾರು ಪುಟ್ಟದಾಗಿರೋದ್ರಿಂದ ಕಾಳು, ಟೊಮ್ಯಾಟೊ, ಈರುಳ್ಳಿ ಎಲ್ಲ ಹಾಕಿದ್ನಲ್ವ, ಅದು ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಆಯಿತು. ಮತ್ತು ಅದು ರುಬ್ಲಿಕ್ಕೆ ಸ್ಪೇಸು ಸಾಕಾಗಲಿಲ್ಲ ಅನಿಸುತ್ತೆ. ಅದ್ರ ಜೊತೆಗೆ ಸ್ವಲ್ಪ ಬಿಸಿನೂ ಕೂಡ ಇತ್ತು, ಹಾಗಾಗಿ ಖಾರ ಒಂದು ಸ್ವಲ್ಪ ಹೊರಗಡೆನೂ ಕೂಡ ಬಂತು. ಅದನ್ನೇ ಕ್ಲೀನ್ ಮಾಡ್ಕೊಳ್ತಿದ್ದೀನಿ. ಮಾರ್ನಿಂಗು ಕೆಲಸದಲ್ಲಿ ಕೆಲಸ, ಸೊ ಯಾವುದಾದ್ರೂ ಒಂದು ಎಕ್ಸ್ಟ್ರಾ ಕೆಲಸ ಬಂದೇ ಬರುತ್ತೆ ಅಡುಗೆ ಮಾಡುವಾಗ. ಸೊ ಅದರಲ್ಲಿ ಇದೊಂದು ಅದೊಂದು ಹತ್ತು ನಿಮಿಷದ ಕೆಲಸ ಆಯಿತು. ಮಿಕ್ಸಿನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಷ್ಟರಲ್ಲಿ ಸಾಂಬಾರು ಕೂಡ ರೆಡಿಯಾಗಿದೆ. ಅದಕ್ಕೆ ಒಗ್ಗರಣೆ ಕೂಡ ಕೊಟ್ಟೆ. ಇವತ್ತು ಲಂಚ್ ಬಾಕ್ಸು ನಮ್ಮ ಯಜಮಾನ್ರಿಗೆ ಮಾತ್ರ, ಸೊ ಪ್ಯಾಕ್ ಮಾಡಿಕೊಟ್ಟೆ. ಆಯುಷು ಕೂಡ ಒಂದು ಸ್ವಲ್ಪ ಅನ್ನ ಸಾಂಬಾರನ್ನು ತಿನ್ಕೊಂಡು ಸ್ಕೂಲ್ಗೆ ಹೊರಟ. ನಮ್ಮ ಯಜಮಾನ್ರು ಕೂಡ ಕೆಲ್ಸಕ್ಕೆ ಹೋದರು. ಆ್ಯಕ್ಚುಲಿ ಮನೆ ಕೆಲಸ ನನಗೆ ಈಗ ಶುರುವಾಗುತ್ತೆ. ಸೊ ಲಕ್ಕಿನ ಆಟಾಡ್ಸ್ಕೊಳ್ತಾ ಲಕ್ಕಿನ ನೋಡ್ಕೊಳ್ತಾ ಮನೆ ಕೆಲಸನೆಲ್ಲ ಮುಗಿಸ್ಕೊಬೇಕು. ಲಕ್ಕಿಗೆ ಒಂದು ಪ್ಲೇಟು, ಒಂದೆರಡು ಗ್ಲಾಸು, ಒಂದು ಸ್ಪೂನ್ ಕೊಟ್ಟಿದ್ದೀನಿ. ಹಾಲಲ್ಲಿ ಕುತ್ಕೊಂಡು ಆಟ ಆಡ್ತಿದ್ದಾನೆ. ಟೂ ಡೇಸಿಂದ ಮಳೆ ಬಿಡ್ದೇ ಸುರಿತಾನೆ ಇತ್ತು. ಬಟ್ ಇವತ್ತು ಬೆಳಗ್ಗೆಯಿಂದ ಮಳೆ ಇಲ್ಲ. Climate ಮಾತ್ರ ಅದೇ ರೀತಿ ಕೋಲ್ಡ್ ಇದೆ. ಸೊ ಮೋಡನೂ ಮುಚ್ಕೊಂಡಿದೆ, ಬಟ್ ಮಳೆ ಇಲ್ಲ. ನನಗೆ ಬೆಳಗ್ಗೆಯಿಂದ ಸಂಜೆ ತನಕ ಬಿಸಿಲು ಬೆಳಕು ಇರಬೇಕು, ಆ Climate ಅಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ಈ ರೀತಿ ಮಳೆ, ಮೋಡ ಮುಚ್ಕೊಳ್ಳೋದು, ಗಾಳಿ, ಕೋಲ್ಡು, ಈ ವೆದರ್ ಅಂದರೆ ಅಷ್ಟಕ್ಕಷ್ಟೇ. ಸೊ ಮೈಂಡೂ ಅಷ್ಟೇ ಒಂದು ಸ್ವಲ್ಪ ಬ್ಲಾಕ್ ಆಗಿರುತ್ತೆ ಈ ರೀತಿ Climate ಇರೋದ್ರಿಂದ.
ಈಗ ಕಸ ಗುಡಿಸ್ಬೇಕು, ರಂಗೋಲಿ ಕ್ಲೀನಾಗಿ ಬಟ್ಟೆ ಒಗಿಬೇಕು. ಸೊ ತ್ರೀ ಡೇಸದ ಬಟ್ಟೆ ಒಂದು ಮೂರು ರೌಂಡ್ ಆಗುತ್ತೆ, ಎಷ್ಟೊಂದು ಬಟ್ಟೆ ಇದೆ ಗೊತ್ತಾ. ಸೊ ವೆದರ್ ಚೆನ್ನಾಗಿರ್ಲಿಲ್ಲ ಅಲ್ವಾ, ಹಾಗಾಗಿ ನಾನು ಬಟ್ಟೆನ ಹಾಕಿರ್ಲಿಲ್ಲ ವಾಷಿಂಗ್ ಮಿಷಿನ್ಗೆ. ಇವತ್ತು ಹಾಕಬೇಕು. ಇವತ್ತು ಕೂಡ ವೆದರ್ ಹಾಗೆ ಹೀಗೇನೆ ಇದೆ. ಲೈಕ್ ಎರಡು ದಿನಕ್ಕೂ ಹೋಲಿಸ್ಕೊಂಡ್ರೆ ಇವತ್ತು ಸ್ವಲ್ಪ ಬೆಟರ್ ಆಗಿದೆ. ಯಾಕಂದರೆ ಎರಡು ದಿನದಿಂದ ಮೋಡ ಮುಚ್ಕೊಂಡಿತ್ತು, ಅದ್ರ ಜೊತೆಗೆ ಮಳೆ ಹನಿನೂ ಅಷ್ಟೇ ಬೀಳ್ತಾನೆ ಇರ್ತಿತ್ತು. ಬಟ್ ಇವತ್ತು ಮಳೆ ಹನಿ ಬೀಳ್ತಿಲ್ಲ. ಸೊ ಬರೀ ಮೋಡ ಮುಚ್ಕೊಂಡಿದೆ, ಆದರೂ ಕೂಡ ಗಾಳಿಗೆ ಒಂದು ಸ್ವಲ್ಪ ಆರಲಿ ಅಂತ ಹೇಳಿ ವಾಷಿಂಗ್ ಮಿಷಿನ್ಗೆ ಬಟ್ಟೆನ ಹಾಕ್ತಿದ್ದೀನಿ. ಸೊ ಬನ್ನಿ ಹಾಗೆ ಕಸ ಹೊಡೆದು ಫಸ್ಟು ರಂಗೋಲಿ ಹಾಕಿ ನಂತರ ಬಟ್ಟೆನ ಒಗೆಯೋಣ.
ಆಚೆ ಕಸ ಗುಡಿಸೋದಕ್ಕೂ ಮುಂಚೆ ಬಟ್ಟೆನ ನೆನೆಸಿಟ್ಟು ಹೋಗೋಣ. ಸೊ ಕಸ ಹೊಡೆದು ರಂಗೋಲಿ ಹಾಕಿ ಬರೋಷ್ಟರಲ್ಲಿ ಚೆನ್ನಾಗಿ ಬಟ್ಟೆ ನೆಂದಿರುತ್ತೆ. ಹಾಗಾಗಿ ನಾನಿಲ್ಲಿ ಬಟ್ಟೆಗಳನ್ನೆಲ್ಲ ತೆಗೆದು ಡಿವೈಡ್ ಮಾಡ್ತಿದ್ದೀನಿ, ಯಾಕಂದರೆ ತುಂಬಾ ಬಟ್ಟೆ ಇದ್ದಾವೆ. ಜೀನ್ಸ್ ಪ್ಯಾಂಟು, ಬೆಡ್ಶೀಟ್ಸು ಇದನ್ನೆಲ್ಲ ರಫ್ಗಿಟ್ಟು ಸ್ವಲ್ಪ ಟೈಮಿಂಗ್ಸು ಜಾಸ್ತಿ ಇಡ್ತೀನಿ, ಅಂದರೆ ಫಿಫ್ಟೀನ್ ಮಿನಿಟ್ಸ್ ಒಗೆಯೋ ಥರ ಇಡ್ತೀನಿ. ಡೈಲಿ ವೇರು ಆಯುಷದು ಮತ್ತು ಲಕ್ಕಿದಿಬ್ಬರದು ಕೂಡ ಬಟ್ಟೆನ ಮೀಡಿಯಮಲ್ಲಿ ಇಟ್ಟಿರ್ತೀನಿ, ಯಾಕಂದರೆ ಒಂದು ಸ್ವಲ್ಪ ಗಲೀಜು ಮಾಡ್ಕೊಳ್ತಾರೆ ಆಟಾಡುವಾಗ. ಟೈಮಿಂಗ್ಸು ಕೂಡ ಸೇಮೇ ಇರುತ್ತೆ, ಅದನ್ನು ಕೂಡ ಫಿಫ್ಟೀನ್ ಮಿನಿಟ್ಸ್ ಹಾಕ್ತೀನಿ. ಮತ್ತು ನನ್ನ ಟಾಪ್ಸು, ಟವಲ್ಸು ಯಾವುದಾದ್ರೂ ಹೊಸ ಬಟ್ಟೆ ಇದ್ದರೆ ಟೆನ್ ಮಿನಿಟ್ಸ್ ಇಟ್ಟು ಜೆಂಟಲ್ಗೆ ಹಾಕ್ತೀನಿ.
ಫಸ್ಟಿಗೆ ಜೀನ್ಸ್ ಪ್ಯಾಂಟು ಮತ್ತು ಬೆಡ್ಶೀಟ್ನೆಲ್ಲ ನೆನೆಸಿಟ್ಟು ಬಂದಿದ್ದೀನಿ. ಸೊ ರಂಗೋಲಿ ಹಾಕೋಷ್ಟರಲ್ಲಿ ಅದು ಚೆನ್ನಾಗಿ ನೆಂದಿರುತ್ತೆ. ಅಟ್ಲೀಸ್ಟ್ ಒಂದು ಟೆನ್ ಟೆನ್ ಮಿನಿಟ್ಸ್ ನಾನು ಯಾವಾಗಲೂ ಬಟ್ಟೆನ ನೆನೆಸಿನೇ ಹಾಕ್ಕೊಳ್ಳೋದು. ಸೊ ನೆನೆಸಿ ಹಾಕ್ಕೊಳ್ಳೋದ್ರಿಂದ ಬಟ್ಟೆಲಿ ತುಂಬ ಕೊಳೆ ಇದ್ದರೆ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ರಂಗೋಲಿ ಕೂಡ ಹಾಕಿದ್ದಾಯಿತು. ಹಾಗೆ ವಾಷಿಂಗ್ ಮಿಷಿನ್ಗೆ ಬಟ್ಟೆ ಹಾಕಿ ಒಗ್ದಿದ್ದು ಕೂಡ ಆಯಿತು. ಈಗ ನಾನು ಕೆಳಗಡೆನೆ ಟಾಪ್ಸ್ ಎಲ್ಲ ಹಾಕ್ತಿದ್ದೀನಿ. ಸ್ವಲ್ಪ ತೆಳ್ಳಗಿರೋ ಬಟ್ಟೆ, ಬೇಗ ಸ್ವಲ್ಪ ಒಣಗುವಂಥ ಬಟ್ಟೆನೆಲ್ಲ ಕೆಳಗಡೆನೆ ಹಾಕ್ತೆ. ಯಾಕಂದರೆ ತುಂಬಾ ಬಟ್ಟೆ ಇದ್ದಾವೆ, ಮೇಲೆ ಜಾಗ ಸಾಕಾಗಲ್ಲ ಅಂತ ಹೇಳಿ ಕೆಳಗಡೆನೆ ಒಂದಷ್ಟು ಹಾಕ್ತೆ. ಇನ್ನು ಉಳಿದಿರುವಂಥ ಬಟ್ಟೆನೆಲ್ಲ ಮನೆ ಮೇಲೆ ಒಣಗಲಿಕ್ಕೆ ಹಾಕ್ತಿದ್ದೀನಿ. ಬಟ್ಟೆನ ಹ್ಯಾಂಗ್ ಮಾಡಿ ಬಿಸಿಲಿಗೆ ಹಾಕೋದಕ್ಕೆ ಆ ಕಡೆ ಈ ಕಡೆ ಎರಡು ಪೈಪ್ ಹಾಕ್ತಾರೆ, ಮತ್ತು ಅದಕ್ಕೆ ಕಂಬಿ ಕಟ್ಕೊಂಡು ಆರಾಮಾಗಿ ನಾವು ಬಟ್ಟೆನ ಒಣಗಲಿಕ್ಕೆ ಹಾಕ್ಬೋದು. ಆ ಥರ ಪೈಪ್ಸ್ನ ನಾವು ಮಾಡಿಸ್ಲಿಕ್ಕೇ ಆಗ್ತಿಲ್ಲ ನೋಡಿ. ಮನೆಗೆ ಬಂದು ಒಂದು ವರ್ಷ ಆಗ್ತಾ ಬಂತು, ಇದುವರೆಗೂ ಮಾಡಿಸ್ಲಿಕ್ಕೇ ಆಗ್ತಿಲ್ಲ. ಮನೆ ಕೆಲಸ ನಡೆಯುವಾಗಲೇ ನಾನು ಮಾಡಿಸ್ಕೊಬೇಕಿತ್ತು. ಆ ಟೈಮಲ್ಲೇ ನೋಡಿ ಈ ರೀತಿ ಸಣ್ಣ ಪುಟ್ಟ ಕೆಲಸಗಳೆಲ್ಲ ಬೇಗ ಆಗೋದು. ನಮ್ಮ ಲಕ್ಕಿ ಬಟ್ಟೆ ಅಂತೂ ಕೆಳಗಡೆ ಹಾಕೋದಿಲ್ಲ, ಮತ್ತು ಗೋಡೆ ಮೇಲೇನೂ ಸಹ ಹಾಕೋದಿಲ್ಲ. ಅವ್ನ ಬೆಡ್ಶೀಟ್ಸು, ಅವ್ನ ಟವಲ್ಸು ಮತ್ತು ಅವ್ನ ಬಟ್ಟೆ ಎಲ್ಲ ನಾನು ಗೋಡೆಗೇನೆ ಆ ಕಡೆ ಒಂದು ಮೊಳೆ ಈ ಕಡೆ ಒಂದು ಮೊಳೆ ಒಡಿಸ್ಕೊಂಡು ಸೊ ಒಂದು ಕಂಬಿಯನ್ನು ಕಟ್ಕೊಂಡಿದ್ದೀನಿ. ಆ ಕಂಬಿ ಮೇಲೆ ಲಕ್ಕಿ ಪುಟಾಣಿ ಬಟ್ಟೆನೆಲ್ಲ ಹಾಕ್ತೀನಿ. ಕೆಳಗಡೆ ಒಂದಷ್ಟು ಹಾಕಿದ್ದೀನಿ. ಇಲ್ಲಿ ನೋಡಿ ಎಷ್ಟೊಂದು ಬಟ್ಟೆ ಇದೆ. ಇದರಲ್ಲಿ ಮುಕ್ಕಾಲು ಭಾಗ ಬಟ್ಟೆ ಬರೀ ನಮ್ಮ ಲಕ್ಕಿ ಬಟ್ಟೆನೇ ಇದೆ. ಈಗ ಟೈಮ್ ಹನ್ನೆರಡು ಕಾಲು ಆಗ್ತಾ ಬಂತು. ತುಂಬಾ ಹೊಟ್ಟೆ ಹಸೀತಿದೆ. ಕೆಲಸನೂ ಕೂಡ ಆಲ್ಮೋಸ್ಟ್ ಎಲ್ಲ ಮುಗೀತು. ಈಗ ಸಮಾಧಾನವಾಗಿ ಊಟ ಮಾಡ್ಕೊಳ್ಳೋಣ ಅಂತ ಹೇಳಿ ತಟ್ಟೆಗೆ ಅನ್ನ ಸಾಂಬಾರನ್ನು ಬಡಿಸ್ಕೊಳ್ತಿದ್ದೀನಿ.
ಎತ್ಕೊಂಬ ಇಲ್ಲೇ. ಏನು ಕೊಡು ಅಮ್ಮಗೆ ಕೊಡು. ಏನಿದ್ ನೋಡ, ಟೇಬಲ್ ಮೇಲೆ ಎಲ್ಲ ಬಿಡಿಸಿಟ್ಟಿದ್ಯಾ, ಕೊಡು ಕೊಡು ಅಮ್ಮಗೆ. ಅಲ್ಲೇ ಕೊಡು ಮಗನೇ.
ಖುಷಿ ಕೊಡು ಮಗ್ನೆ, ಬಾಯ್ಲಿ ಮೀಸೆ ಬರೀ ಅನ್ಕೊಡು. ಎಲ್ಲ ಹೆಂಗೆ ಕಾಣಿಸ್ತೈತ? ಹ್ಞೂ, ನಾಲ್ಗೆ ಮೇಲೆ ಅಲ್ಲ, ಇಲ್ಲ ಇಲ್ಲ, ಒಂದು ಕಡೆ ಮೀಸೆ ಬರ್ದಿ. ಹಾಂ, ಇಲ್ಲ ಇನ್ನೊಂದು ಕಡೆ. ಹ್ಞೂ ಚಿನ್ನಿ ಚೆನ್ನಾಗಿ ಕಾಣಿಸ್ತೈತೆ ಚಿನ್ನಿ. ಎಲ್ಲಿ ಎಲ್ಲಿ ಮಗ್ನೆ? ಖುಷಿ ಈ ಕಡೆ ಅಮ್ಮ ಕಡೆ ನೋಡು. ಹಾಂ, ತಲೆ ಬಾಚಣ ಎಲ್ಲ. ಎಲ್ಲಿ ಮಗ್ನೆ? ಓ ಅಮ್ಮ, ಆಯುಷ್ ಅಣ್ಣನ ಕರಿ ಚಿನ್ನಿ. ಖುಷಿ, ಆಯುಷ್ ಅಣ್ಣನ ಕರಿ. ಹಾಂ, ಅಣ್ಣನ ಕರಿ ಚಿನ್ನಿ. ಎಲ್ಲ ಎಲ್ಲ ಅಮ್ಮನ ನೋಡ, ನಂಗೆ ಕರಿ. ಲಕ್ಕಿ ಅಣ್ಣನ ಕರೀದ. ಏ ಯಾಕೆ ಆಯುಷ್ ಅನ್ನೋದು? ತೋ ಆಯಿ ಚಪ್ಪಿ ಚಪ್ಪಿ ಆಯಿ ಬಿಸಾಕಣ. ಹ್ಞೂ ಬಿಸಾಕ. ಅಣ್ಣನ ಕರಿತೀನಿ. ಅಮ್ಮ ಅಮ್ಮ ಕೈಯಲ್ಲೇ ಎತ್ತದ ಬಟರ್ಫ್ಲೈನಾ? ಖುಷಿ ಕೈಯಲ್ಲೇ ತೆಗ್ದ ಬಟರ್ಫ್ಲೈನಾ? ಚಿಟ್ಟೆ ಮಗನೇ, ಚಿಟ್ಟೆ ಕೈಯಲ್ಲಿ ತೆಗ್ದ ಚಿಟ್ಟೆನಾ? ಎಲ್ಲಿ ಚಿಟ್ಟೆ? ಎಲ್ಲೋಯ್ತು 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 ಮಗನೇ ಚಿಟ್ಟೆ? ಖುಷಿ ಮಗನೇ. ಅಮ್ಮ ಏನು ಮದು? ಅಮ್ಮ ಓ ಓ ಓ ಅಮ್ಮ ಎಲ್ಲಮ್ಮ ಚಿಟ್ಟೆ? ಖುಷಿ ಅಮ್ಮ ಅಮ್ಮ ಚಿಟ್ಟಮ್ಮ ಅಮ್ಮ ಚಿಟ್ಟಮ್ಮ ಅಮ್ಮ ಖುಷಿ ಬೇಡ. ಏಯ್ ಖುಷಿ, ಬಗಲ್ ತಳ್ಳು ಆ ಕಡೆ. ಚಿನ್ನಿ ಮೀಸೆ ಬಂದೈತಲ್ಲ ತ ನಿಂಗೆ, ನಗು ಬರುತ್ತೆ ಚಿನ್ನಿ ನಿಂಗೆ. ಅಮ್ಮ ಅಮ್ಮ ಹ್ಞೂ ಅಮ್ಮ ಚಿಟ್ಟಮ್ಮ.